ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ರಂಗನಾಥ್ ಅವರತ್ರ ಎಲ್ಲ ಹೇಳ್ತಾ, ಕನಕ ಒಂದು ಹುಡುಗನ ಇಷ್ಟಪಡ್ತಿದ್ದಾಳೆ, ಅವರು ಬೇರೆ ಯಾರೂ ಅಲ್ಲ, ನಿಮ್ಮ ಮಗನಿಗೆ ತೊಂದರೆ ಕೊಡ್ತಿದ್ದಂತಹ ಟ್ರಾಫಿಕ್ ಪೊಲೀಸೇ ಅಂತ ಹೇಳಿದಾಗ, ಹೌದೇನಮ್ಮ, ಹಾಗಿದ್ರೆ ಇನ್ನೂ ಒಳ್ಳೇದೇ ಆಯ್ತಲ್ಲಮ್ಮ, ಒಳ್ಳೆ ಗೌರ್ಮೆಂಟ್ ಕೆಲ್ಸದಲ್ಲಿದ್ದಾನೆ ಆ ಹುಡ್ಗ, ಕೈತುಂಬ ಸಂಬಳ ಬರುತ್ತೆ, ಇನ್ನೇನಮ್ಮ ಅವನಿಗೆ ಕನ್ಕನ್ ಕೊಟ್ಟು ಮದುವೆ ಮಾಡಬಹುದಲ್ವಾ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಇಲ್ಲ ಮಾವ, ಇವ್ರದಕ್ಕೆಲ್ಲ ಒಪ್ಕೊಳ್ಳೋದಿಲ್ಲ, ಅಕಸ್ಮಾತ್ ನೀವೇನಾದ್ರೂ ಅವ್ರ ಹತ್ರ ಹೇಳ್ತೀನಿ ಅಂತ ಹೋದ್ರೆ ನಾನೇ ನಿಮ್ಮ ಹತ್ರ ಹೇಳಿ ಕೇಳಿ ಅಂತ ಹೇಳಿದೀನಿ ಅಂತ ಅವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ. ಸ್ವಲ್ಪ ದಿವಸ ಹೋಗ್ಲಿ ಮಾವ, ನಾನೇ ಅವ್ರ ಹತ್ರ ಮಾತಾಡಿ ಅವ್ರಿಗೆ ಹೇಗಾದ್ರೂ ಮಾಡಿ ಅರ್ಥ ಮಾಡಿಸ್ತೀನಿ ಅಂತ ಮೀನಾ ಹೇಳ್ತಿರುವಾಗ, ಸರಿನಮ್ಮ ನೀನು ಮಾತಾಡಿ ನೋಡು, ಆಗ್ಲಿಲ್ಲ ಅಂದ್ರೆ ನನ್ನ ಹತ್ರ ಹೇಳು, ನಾನು ಅವನ ಹತ್ರ ಮಾತಾಡ್ತೀನಿ, ನಾನು ಹೇಳಿದ್ರೆ ಅವ್ನು ಖಂಡಿತವಾಗ್ಲೂ ಕೇಳೇ ಕೇಳ್ತಾನೆ, ನಿನ್ ತಂಗಿ ಮದುವೆ ಚೆನ್ನಾಗಿ ನಡಿಬೇಕಮ್ಮ, ಅವಳು ತುಂಬಾನೇ ಒಳ್ಳೆ ಹುಡುಗಿ, ಸೂರ್ಯ ಕೇಳಿಲ್ಲ ಅಂತಂದ್ರೆ ನನ್ನ ಹತ್ರ ಹೇಳಮ್ಮ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಸರಿ ಮಾವ ಅಂತ ಮೀನಾ ಒಪ್ಕೊಂಡಾಗ ರಂಗನಾಥ್ ಅವ್ರು ಅಲ್ಲಿಂದ ಎದ್ದು ಹೋಗ್ತಾರೆ. ನಂತರ ಶಾಂತಿ ಅಲ್ಲಿಗೆ ಬಂದು, ಏ ಕಟ್ಟೋಳೆ, ನಿನ್ ಕೆಲ್ಸ ಸರಿಯಾಗಿ ನಡೀತಿದ್ಯಾ ಅನ್ನೋದ್ರ ಬಗ್ಗೆ ಮಾತ್ರ ನಿನಗ್ ಚಿಂತೆ ಅಲ್ವೇನೆ, ಮನೇಲಿ ಏನಾಗಿದೆ ಏನಾಗೋದಿಲ್ಲ ಅದ್ರ ಬಗ್ಗೆ ಎಲ್ಲ ನಿನಗ್ ಚಿಂತೆನೇ
ಇಲ್ಲ ಅಲ್ವಾ? ಈ ಮನೇಲಿ ನೀನು ನಿನ್ ಗಂಡ ಇಬ್ರೂ ಸೇರ್ಕೊಂಡು ಏನಾದ್ರೂ ಒಂದ್ ಕಿತಾಪತಿ ಮಾಡ್ಲಿಲ್ಲ ಅಂತಂದ್ರೂ ನಿನಗ್ ಸಮಾಧಾನನೇ ಆಗೋದಿಲ್ಲ ಅಲ್ವೇನೆ ಚಿನಿಮಣಿ ಚಿಂತಾಮಣಿ ಅಂತ ಶಾಂತಿ ಕೇಳ್ತಿರುವಾಗ, ಅತ್ತೆ ನಾವೇನತ್ತೆ ಮಾಡಿದ್ವಿ ಇವಾಗ ಅಂತ ಮೀನಾ ಕೇಳ್ತಾಳೆ. ಆಗ ಶಾಂತಿ, ಅಲ್ಲ ಕಣೆ, ನೆನ್ನೆ ಅವನು ಯಾವ್ದಕ್ಕೋಸ್ಕರ ಕುಡ್ಕೊಂಬಂದ ಅಂತ ನನಗ್ ಗೊತ್ತಿಲ್ಲ, ಆದ್ರೆ ಗೆರೆನೆಲ್ಲ ಹಾಕಿ ದಾಟು ಅಂತ ಬೇರೆ ಮಾತಾಡ್ತಿದ್ದ, ಅವನ್ ಹಾಕಿರೋ ಗೆರೆನ ನೀನೇನಾದ್ರೂ ದಾಟಿದ್ಯೇನೆ ಅಂತ ಶಾಂತಿ ಕೇಳ್ತಿರುವಾಗ, ಆ ರೀತಿಯೆಲ್ಲ ಏನೂ ಇಲ್ಲ ಅತ್ತೆ, ಅವ್ರು ಯಾಕ್ ಕುಡ್ಕೊಂಡ್ ಬಂದ್ರು ಅಂತ ಮಾತ್ರ ನಾನ್ ಕೇಳ್ದೆ ಅಷ್ಟೇನೆ, ಅದಕ್ಕವ್ರು ಆ ರೀತಿ ಜಗಳ ಮಾಡಿದ್ರು ಅಂತ ಮೀನಾ ಹೇಳ್ತಾಳೆ. ಹಿ ಹ್ಞೂ ಕಟ್ಟು ಬಟವಾಳೆ, ಅವನೇನು ಹೊಸ್ದಾಗ್ ಕುಡ್ಕೊಂಡ್ ಬರ್ತಿದ್ದಾನೇನೆ, ನಿನ್ನೆ ಅವನು ಮಾತಾಡಿದ್ದು ಅವನು ನಡ್ಕೊಂಡಿದ್ದು ರೀತಿ ಎಲ್ಲ ನೋಡಿದ್ರೆ ಇಲ್ಲೇನೋ ಬೇರೆ ಕಿತಾಪತಿ ನಡೀತಿದೆ ಅಂತ ಅನ್ಸಿದೆ ಕಣೆ, ಹೇಳೆ ಏನೇ ಅದು ಅಂತ ಶಾಂತಿ ಕೇಳ್ತಿರುವಾಗ, ಬೇರೆ ಏನಿಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಅವನು ಅಷ್ಟಕ್ಕೆಲ್ಲ ಇಷ್ಟೊಂದೆಲ್ಲ ಮಾತಾಡುವಂತ ಅಲ್ವೇ ಎಲ್ಲ ಕಣೆ, ಬೇರೆ ಏನೋ ನಡ್ದಿದೆ, ಅದಕ್ಕೆ ಕಣೆ ಚೆಂಡುವ ನಿನ್ಮೇಲೆ ಅವ್ನ್ ಕೋಪ ಮಾಡ್ಕೊಂಡಿರೋದು ಅಂತ ಶಾಂತಿ ಹೇಳ್ತಿರುವಾಗ, ಅತ್ತೆ ನಿಮಗ್ ನೀವೇ ಏನೇನೋ ಅನ್ಕೊಂಡು ಸುಮ್ನೆ ಮಾತಾಡ್ಬೇಡಿ ಅತ್ತೆ ಅಂತ ಮೀನಾ ಹೇಳ್ತಿರುವಾಗ ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ನೀನ್ ಏನೇ ಹೇಳೆ, ಒಂದಲ್ಲ ಒಂದ್ ದಿವ್ಸ ಅದ್ ಆಚೆಗ್ ಬಂದೇ ಬರುತ್ತೆ ಕಣೆ ಅಂತ ಶಾಂತಿ ಮೀನನ್ನ ಕೇಳ್ತಾ, ಏನೋ ನಡಿ ನಡೀತಾ ಇದೆ ಇಲ್ಲಿ ಅಂತ ಸೂರ್ಯನ ಶಾಂತಿ ಕೇಳ್ತಾಳೆ. ಅಲ್ಲ ಏನ್ ನಡೀತಾ ಇದೆ ಅಂತ ನನಗ್ ಕೇಳ್ತಿರೋದ್ರ ನೀವಿಬ್ರು ತಾನೇ ಮಾತಾಡ್ತಾ ಇರೋದು, ನಾನಿವಾಗ್ ತಾನೇ ಬರ್ತಾ ಇದ್ದೇನೆ ಅಷ್ಟೇನೆ ಅಂತ ಸೂರ್ಯ ಹೇಳ್ತಾನೆ. ಈ ಕಿಂಡ್ಲೆಲ್ಲ ಇರ್ಲಿ, ನೆನ್ನೆ ಏನೋ ನಡುಮನೇಲಿ ನಿಂತ್ಕೊಂಡು ಗೆರೆಯೆಲ್ಲ ಹಾಕ್ಬಿಟ್ಟು ದಾಟು ಅಂತೆಲ್ಲ ಹೇಳ್ತಿದ್ದಲ್ಲ, ಏನೋ ಅದು ಅಂತ ಶಾಂತಿ ಕೇಳ್ದಾಗ ಸೂರ್ಯ ಮೀನನ್ ಮುಖನೇ ನೋಡ್ತಿರ್ತಾನೆ. ಆಗ ಮೀನಾ ಕೋಪದಿಂದ ಸೂರ್ಯನೇ ಗುರಾಯಿಸ್ತಿರುವಾಗ ಅಷ್ಟ್ರಲ್ಲಿ ರೋಹಿಣಿ ಮನೋಜನ ಕರ್ಕೊಂಡು ಮನೆಗ್ ಬರ್ತಾಳೆ. ಆಗ ಮನೋಜನ ಬಾಯಿಗೆ ಪ್ಲಾಸ್ಟರ್ ಹಾಕಿರೋದನ್ನ ನೋಡಿ ಸೂರ್ಯನಿಗೆ ರಾತ್ರಿ ಕುಡ್ದಿರೋ ಮತ್ತಿಲ್ಲಿ ಮನೋಜನ ಹೊಡ್ದಿದ್ದು ಜ್ಞಾಪಕಕ್ ಬರುತ್ತೆ. ಹಾಗೆ ಅವನು ಮನೋಜನ ನೋಡ್ತಿರ್ಬೇಕಾದ್ರೆ ಇವನೇ ನೋಡ್ತಾ ಇದ್ದಾನಲ್ಲಿ ಅಂತ ಹೇಳಿ ಶಾಂತಿ ಹಿಂದೆ ತಿರ್ಗಿ ನಾಡ್ತಾಳೆ. ಆಗ ಮನೋಜನ ಪರಿಸ್ಥಿತಿ ನೋಡಿ ಶಾಂತಿ ಶಾಕ್ ಆಗ್ತಾಳೆ. ಅಯ್ಯೋ ಮನೋಜ ನನ್ ಬಂಗಾರ, ಏನಾಯ್ತು ನಿನ್ಗೆ ಅಂತ ಶಾಂತಿ ಕೇಳ್ತಿರುವಾಗ ಮೀನಾ ಸೂರ್ಯನ್ನೇ ನೋಡ್ತಿರ್ತಾಳೆ. ಆಗ ಸೂರ್ಯ ತಾನೇನೂ ಮಾಡೇ ಇಲ್ವೇನೋ ಅನ್ನೋ ರೀತಿ, ತನಗೇನೋ ಗೊತ್ತಿಲ್ದೇ ಇರೋ ರೀತಿ ಸೈಲೆಂಟಾಗಿ ತಲೆ ಬಗ್ಸ್ಕೊಂಡ್ ನಿಂತ್ಕೋತಾನೆ. ಆಗ ಶಾಂತಿ, ಅಲ್ಲ ಕಣೋ, ಈ ರಾತ್ರಿ ಮಲ್ಕೊಂಡಿದ್ದಾಗ ಚೆನ್ನಾಗೇ ಇದ್ದಿತಾನೆ, ಏನಾಯ್ತು ನಿನ್ಗೆ ಬೆಳಗಿನ ಈ ರೀತಿ ಬಂದಿದ್ಯಲ್ಲೋ ಅಂತ ಶಾಂತಿ ಕೇಳ್ತಿರುವಾಗ ಮನೋಜ ಹೇಳೋದಕ್ಕೆ ಅಂತ ಹೋಗ್ತಾನೆ. ಆದ್ರೆ ಅವನು ಹೇಳೋದಕ್ಕಾಗದೆ ಒದ್ದಾಡ್ತಿರುವಾಗ ಮನೋಜ್ ಇರಿ ನಾನೇ ಹೇಳ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಏ ಏನೇ
ಮಾಡಿದ್ದೆ ನನ್ನ ಮಗನ್ಗೆ ನೀನು ಅಂತ ಶಾಂತಿ ಗಾಬರಿಯಿಂದ ಕೇಳ್ತಿರುವಾಗ, ಅತ್ತೆ ನಾನೇನ್ ಮಾಡಿಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆಗ ಮನೋಜ ಕೈ ಸನ್ನೆ ಬಾಯಿ ಸನ್ನೆ ಮಾಡಿ ವಿಷಯ ಹೇಳೋದಕ್ಕೆ ಅಂತ ನೋಡ್ತಿರ್ತಾನೆ. ಏನ್ ಹೇಳ್ತಿದ್ಯಾ, ನನ್ಗೇನು ಅರ್ಥ ಆಗ್ತಿಲ್ಲ ಕಣೋ ಅಂತ ಹೇಳಿ, ಏನೇ ನೀನೇನಾದ್ರೂ ಮಾಡಿದ್ದೀನಿ ಇವನ್ಗೆ ಅಂತ ಶಾಂತಿ ರೋಹಿಣಿಯನ್ನ ಬೈದಾಗ, ಅತ್ತೆ ನಾನು ಬೆಳಗ್ಗೆ ಎದ್ದು ನೋಡಿದಾಗ ಇವ್ರ ಬಾಯೆಲ್ಲ ತಿರ್ಕೊಂಡ್ಬಿಟ್ಟಿತ್ತತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಹೆಂಗೆ ಅದು ಅಂತ ಶಾಂತಿ ಕೇಳಿದಾಗ, ಏನೋ ರಾತ್ರಿ ಕೆಳಗಡೆ ಬಿದ್ಬಿಟ್ಟೆ ಅಂತ ಅವರೇ ಹೇಳಿರುತ್ತೆ, ಅದಕ್ಕೆ ಅವನು ತಕ್ಷಣಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋದೆ ಅಂತ ರೋಹಿಣಿ ಹೇಳ್ತಿರುವಾಗ, ನನ್ನ ಹತ್ರ ಹೇಳಿದ್ದೀನಿ ನೀನು ಹೆಂಗೆ ತೀರ್ಮಾನ ತಗೊಂಡೆ, ನಾನು ಕೇಳ್ದಿದ್ರೆ ನಾನೇ
ಹೋಗ್ತಿರ್ಲಿಲ್ವಾ ಅಂತ ಶಾಂತಿ ಬೈತಾರೆ. ಅತ್ತೆ ನೀವು ಮಲ್ಕೊಂಡಿದ್ರಿ ಅತ್ತೆ, ಅದಕ್ಕೆ ನಾನೇ ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋದೆ ಅಂತ ರೋಹಿಣಿ ಹೇಳ್ದಾಗ, ಅಲ್ಲ ರೋಹಿಣಿ ಅವರೇ, ಕೆಳಗಡೆ ಬಿದ್ರೆ ಕೈಕಾಲು ಮುಖಕ್ಕೆ ಏಟಾಗ್ಬೋದು, ಆದ್ರೆ ಇವ್ರ್ಗ್ಯಾಕ್ ಬಾಯಿ ತಿರ್ಕೋತು ಅಂತ ಮೀನ ಕೇಳ್ತಾಳೆ. ಹೌದಲ್ವಾ ಈ ಪೆಂಗ್ಯಾ ಯಾರತ್ರನಾದ್ರೂ ತಪ್ಪ ತಪ್ಪಾಗಿ ಮಾತಾಡಿ ಸರಿಯಾಗಿ ಒದೆ ತಿಂದೇನೋ ಅಂತ ಸೂರ್ಯ ಕೇಳ್ತಿರುವಾಗ ಮನೋಜ ಸೂರ್ಯನೇ ಗುರೈಸ್ತಿರ್ತಾನೆ. ಏ ಸುಮ್ನಿರೋ ನೀನು ಅಂತ ಶಾಂತಿ ಹೇಳಿ, ಮನೋಜ ನೀನು ನಿನ್ನೆ ಮಲ್ಕೋಬೇಕಾದ್ರೆ ಕರೆಕ್ಟಾಗಿದ್ದೆ ತಾನೆ, ಏನೋ ಆಯ್ತು, ಹೇಗೋ ಒದೆ ಬಿತ್ತು ನಿನ್ಗೆ, ಯಾರಾದ್ರೂ ಒಡೆದ್ರೆ ನಾವು ನಿಜ ಹೇಳು ಅಂತ ಶಾಂತಿ ಕೇಳ್ತಿರುವಾಗ ಮನೋಜ ಕೈಸಾನೆ ಮಾಡಿ ಸೂರ್ಯನ್ ಮೇಜ ಹೇಳ್ತಿರ್ತಾನೆ. ಏನೋ ಇದೋ ಚಾರ್ಲಿ ಚಾಪ್ಲಿನ್ ಪಿಕ್ಚರಲ್ಲಿ ಕೈಸಾನೆ ಬೈಸಾನೆ ಮಾಡ್ದಾಗ ಹೇಳ್ತಾ ಇದೆಯಲ್ಲೋ ಅಂತ ಸೂರ್ಯ ಕೇಳ್ತಿರುವಾಗ, ಏ ಸುಮ್ನಿದ್ರೆ ಸರಿ ನೀನು, ಎಲ್ಲ ನಿನ್ನಿಂದನೇ ಆಗಿದ್ದು ಅಂತ ಮನೋಜ ಕೈಸಾನೆ ಮಾಡಿ ಸೂರ್ಯನ್ಗೆ ಬೈತಿರ್ತಾನೆ. ಮನೋಜ್ ಯಾರತ್ರನೂ ಮಾತಾಡ್ಬಾರ್ದು ಅಂತ ಡಾಕ್ಟರ್ ಹೇಳ್ತಾ ಇರ್ತಾನೆ. ನೀವು ಸುಮ್ನೆ ಇರ್ತೀರಾ ಅಂತ ರೋಹಿಣಿ ಹೇಳ್ದಾಗ, ಏ ಇವನು ಹೇಗೆ ಕೆಳಗಡೆ ಬಿದ್ದ ಅಂತ ಶಾಂತಿ ಕೇಳ್ತಾಳೆ. ಅದು ನನಗೊತ್ತಾ ಅಂತ ರೋಹಿಣಿ ಹೇಳ್ತಿರುವಾಗ ಲುಪೆಂಗ್ಯ
ಪ್ಲಾಸ್ಟರ್ ಹಾಕಿದ್ದಾರೆ ಸರಿಯೇನೋ ಅದು? ಅದ್ರಲ್ಲೇನೋ ಚಿಕ್ಕದಾಗಿ ಹೋಲ್ ಮಾಡಿದ್ದಾರೆ ಅಂತ ಸೂರ್ಯ ಕೇಳ್ತಿರುವಾಗ, ಅದು ಅವ್ರ ಬಾಯಿಗಾಕಿರೋ ಪಟ್ಟಿನ ಬಿಚ್ಚೋವರ್ಗೂ ಸಾಲಿಡ್ ಆಗಿರೋ ಏನೂ ಊಟನ ಮಾಡ್ಬಾರ್ದಂತೆ, ಜ್ಯೂಸು, ನೀರು, ಗಂಜಿ ಆ ರೀತಿ ಏನಾದ್ರೂ ಕುಡಿಯೋದಿಕ್ಕೆ ಹೇಳಿದ್ದಾರೆ, ಅದಕ್ಕೆ ಅದನ್ ಮಾಡಿರೋದು ಅಂತ ರೋಹಿಣಿ ಹೇಳ್ತಾಳೆ. ಓ, ಸ್ಟ್ರಾ ಹಾಕಿ ಕುಡಿತಾರಲ್ಲ ಹಂಗಂಟಾ? ಸೂರ್ಯ ಮಲ್ಲಾಜನ ಮುತ್ತಿಗೆ ಮುಟ್ ನೋಡ್ತಿರ್ತಾನೆ. ಏ ಹೋಗೋ ಆ ಕಡೆ, ನನ್ ಮಗನಿಗ್ ನೋವಾಗುತ್ತೆ ಅಂತ ಹೇಳಿ, ಪಾಪ ಅವನೇ ನೋವು ಅಂತ ಒದ್ದಾಡ್ತಿದ್ದಾನೆ, ಇವಂದು ಬೇರೆ ಕಿಂಡಿಲ್ ಮಾಡೋದು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಶಾಂತಿ ಸೂರ್ಯನ ಬೈತಿರ್ತಾಳೆ. ಅಲ್ಲ ಕಣೆ ಗುಂಗ್ರಿ, ಈವ್ನಿಗ್ ಗೆಟ್ ಆಗಿದ್ರೆ ನೀನ್ ನನಗ್ ಹೇಳ್ಬೇಕಾಗಿತ್ತು ಕಣೆ, ನೀನ್ಯಾಕೆ ಅವನನ್ನ ಆಸ್ಪತ್ರೆಗೆ ಕರ್ಕೊಂಡ್ ಹೋದೆ ಅಂತ ಶಾಂತಿ ಹೇಳ್ತಿರುವಾಗ ಮನೋಜ್ ಕೈಸಾನೆ ಮಾಡ್ತಿರ್ತಾನೆ. ಏನ್ ಹೇಳ್ತಿದ್ದೆ ನೀವನು ಅಂತ ಶಾಂತಿ ಕೇಳ್ತಿರುವಾಗ, ಇದೇ ಸರಿಯಾಗಿ ಟೈಮ್ ಅಂತ ನನಗೆ ಗೇಟ್ ಬಿದ್ದು ತುಂಬಾ ನೋವಲ್ಲಿದೆ, ಆ ಟೈಮಲ್ಲಿ ಆಸ್ಪತ್ರೆಗೆ ಹೋಗೋದ್ ಬಿಟ್ಬಿಟ್ಟು ನಿಮ್ಮಿನ್ ಬೇರೆ ಎಬ್ಸಿದೆಲ್ಲ ಹೇಳ್ಕೊಂಡ್ ಕುತ್ಕೋಬೇಕಾಗಿತ್ತಾ ಅಂತ ಹೇಳ್ತಿದ್ದಾನತ್ತೆ ಅಂತ ರೋಹಿಣಿ ತನಗೆ ಇಷ್ಟ ಬಂದಂಗೆ ಏನೇನೋ ಹೇಳ್ತಿರ್ತಾಳೆ. ಆಗ ಮನೋಜ್ ರೋಹಿಣಿ ಮುಖನೇ ನೋಡ್ತಿರ್ತಾನೆ. ಏ ಗುಂಗ್ರಿ, ಇದು ನೀನೇ ಹೇಳ್ತಿದ್ಯಾ ಅಥವಾ ಅವನ್ ಹೇಳ್ತಿರೋದಾ?
ಹೇಳ್ತಿದ್ಯಾ ಅಂತ ಶಾಂತಿ ಕೇಳ್ದಾಗ, ಅಯ್ಯೋ ಇಲ್ಲ ಅತ್ತೆ, ಅವ್ರೇನ್ ಹೇಳ್ತಿದಾರೋ ಅದನ್ನೇ ನಾನ್ ನಿಮ್ಮತ್ರ ಹೇಳ್ತಾ ಇರೋದು ಅಂತ ರೋಹಿಣಿ ಹೇಳ್ತಾಳೆ. ನಾನೆಲ್ಲಿ ಹೇಳ್ದೆ ನಿನ್ಗೆ ಆ ರೀತಿ ಹೇಳೋದಕ್ಕೆ ಅಂತ ಮನೋಜ ಕೈಸನೆ ಮಾಡ್ತಿರುವಾಗ, ಈಗೇನ್ ಹೇಳ್ತಾ ಇದ್ದಾನೆ ಅವನು ಅಂತ ಶಾಂತಿ ಕೇಳ್ತಾಳೆ. ನಾನ್ ಹೇಳಿದೆ ಹಂಗೆ ಅಂತ ಹೇಳ್ತಿದ್ದಾರೆ ಅಂತ ರೋಹಿಣಿ ಹೇಳ್ತಿರುವಾಗ, ಅಲ್ಲ ಕಣೋ, ನಿನ್ಗೇನಾದ್ರೂ ಹೆಚ್ಚು ಕಮ್ಮಿ ಅದನ್ನ ನೋಡ್ಕೊಳ್ಳೋದಿಲ್ವೇನೋ, ಏನು ನಿನ್ನ ಹೆಂಡ್ತಿನ ನೀನು ಹುಡ್ದಾಗಿಂದ ನೋಡ್ಕೊಂಡಿದ್ಲಾ ಅಂತ ಶಾಂತಿ ಕೇಳ್ತಿರುವಾಗ ಮನೋಜು ರೋಹಿಣಿ ನೋಡ್ಕೊಂಡು ಮತ್ತೆ ಕೈಸನೆ ಮಾಡ್ತಾನೆ. ಎಲ್ಲದಕ್ಕೂ ನಿಮ್ಮನೆ ಕರಿಬೇಕಾ ಮತ್ತೆ? ರೋಹಿಣಿ ಇರೋದ್ಯಾಕೆ? ಸುಮ್ ಸುಮ್ನೆ ಏನೇನೋ ಹೇಳ್ಬೇಡಮ್ಮ ನೀನು ಅಂತ ಹೇಳ್ತಿದ್ದಾರೆ ಅತ್ತೆ ಇವರು ಅಂತ ರೋಹಿಣಿ ಹೇಳ್ತಿರುವಾಗ, ಏ ಗುಂಗ್ರಿ ಸುಮ್ನೇರಿ ಅಂತ ಶಾಂತಿ ರೇಗಾಡ್ತಾಳೆ. ಅಯ್ಯೋ ಅತ್ತೆ, ಅವರೇ ಆ ರೀತಿ ಹೇಳ್ತಾ ಇರೋದು ಅತ್ತೆ, ಪಾಪ ಅವರೇ ನೋವಲ್ಲಿದ್ದಾರೆ ಅಂತ ರೋಹಿಣಿ ಹೇಳ್ತಿರುವಾಗ, ಓಹೋಹೋ, ಹಾಗಾದ್ರೆ ಇನ್ಮೇಲೆ ಈ ಪೆಂಗಿನ್ಗೆ ಈ ಪೌಡರ್ ಡಬ್ಬಿಂಗ್ ಕೊಡೋದು ಅಂತ ಸೂರ್ಯ ಕೆಂಡ್ಲು ಮಾಡ್ತಿರ್ತಾನೆ. ಅಷ್ಟರಲ್ಲಿ ರಂಗನಾಥ್ ಅವರು ಅಲ್ಲಿಗೆ ಬಂದು ಮನೋಜನ ನೋಡಿ ಒಂದ್ ಸೆಕೆಂಡ್ ಅವ್ರಿಗೂ ಕೂಡ ಗಾಬರಿ ಆಗುತ್ತೆ. ಹೇ ಮನೋಜ, ಏನಾಯ್ತು ನಿನ್ಗೆ ಅಂತ ರಂಗನಾಥ್ ಅವ್ರು ಕೇಳ್ತಿರುವಾಗ, ನೋಡ್ರಿ ಹೆಂಗೆ ಅವನಿಗೆ ಏಟಾಗಿದೆ ಅಂತ ಶಾಂತಿ
ಕೇಳಿದಾಗ ಮನೋಜ ರಂಗನಾಥ್ ಮತ್ತೆ ಸೂರ್ಯನ ಮುಖ ನೋಡ್ಕೊಂಡು ಸುಮ್ನೆನಾಗಿ ಹೋಗ್ಬಿಡ್ತಾನೆ. ಹೆಂಗೋ ಬಿದ್ದ ಅವನು ಅಂತ ರಂಗನಾಥ್ ಸೂರ್ಯನ ಕೇಳಿದಾಗ, ನನಗೇನಪ್ಪ ಗೊತ್ತು, ಅವನೇನೋ ಹೇಳ್ತಿದ್ದಾನೆ ತಾನೆ, ಅದಕ್ಕೆ ತಲೆ ಆಡಿಸ್ಬೇಕು ಅಷ್ಟೇನೆ ಅಂತ ಸೂರ್ಯ ಹೇಳ್ತಿರುವಾಗ, ಸುಮ್ನಿದ್ರೆ ಸರಿ ಅಂತ ಮನೋಜ ಸೂರ್ಯನ್ಗೆ ಕೈ ಬೆರಳು ಮಾಡಿ ತೋರ್ಸಿರ್ತಾನೆ. ನೋಡು ಮನೋಜ, ನಿನ್ಗಿವಾಗ ಗೇಟ್ ಬಿದ್ದಿದೆ ಅಲ್ವಾ, ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಗೋ, ಹೋಗಮ್ಮ, ಇವನ ಕರ್ಕೊಂಡು ಹೋಗು ಅಂತ ರಂಗನಾಥ್ ರೋಹಿಣಿ ಕೇಳ್ತಿರುವಾಗ, ಏ ಗುಂಗ್ರಿ ನಿಂತ್ಕಳೆ ಅಲ್ಲಿ, ನಾನೇ ಅವನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಶಾಂತಿ ಮನೋಜನ ಕರ್ಕೊಂಡು ರೂಮಿಗೆ ಹೋಗ್ತಾಳೆ. ಆಗ ಮನೋಜ ಪದೇ ಪದೇ ಸೂರ್ಯನೇ ಬೆರಳು ಮಾರು ತೋರಿಸ್ತಿರೋದಕ್ಕೆ ಮೀನನಿಗೆ ಡೌಟ್ ಬರುತ್ತೆ. ಮೀನಾ ಸೂರ್ಯನೇ ಡೌಟಲ್ಲಿ ನೋಡ್ತಿರುವಾಗ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಕುಸುಮ ಅವರು ಅಂಗಡಿಯಿಂದ ಕೆಲಸ ಮುಗಿಸಿ ಮನೆಗೆ ಬಂದು, ಏಯ್ ಕನಕ ಇನ್ನೂ ಮಲಗಿದ್ಯಾನೆ, ಏನಾದ್ರೂ ಊಟ ಮಾಡಿದ್ಯಾ ಇಲ್ವಾ, ನಿಂದೆ ಕಣ ಕೇಳ್ತಾ ಇರೋದು, ಊಟ ಮಾಡಿದ್ಯಾ ಇಲ್ವಾ ಹೇಳಿ ಅಂತ ಕುಸುಮ ಅವರು ಕೇಳ್ತಿರುವಾಗ ಕನಕ ಏನೋ ಉತ್ತರ ಕೊಡದೆ ಹಾಗೆ ಮಲಗಿರ್ತಾಳೆ. ನೀನೇನ್ ತಿಂದಿರ್ತೀಯಾ ಹೇಳು, ಸರೀರು ನಾನೇ ತಗೊಂಡ್ ಬರ್ತೀನಿ, ಎದ್ ಕೂತ್ಕೋ ಅಂತ ಹೇಳಿ ಕುಸುಮ ಅವರು ಊಟ ಹಾಕೊಂಡ್ ಬಂದು ಕನಕನ ಕರೀತಾರೆ. ಎಷ್ಟೇ ಕರೆದ್ರೂ ಕೂಡ ಕನಕ ಬರ್ದೇ ಇರೋದನ್ನ ನೋಡಿ ಹತ್ರ ಹೋಗಿ ಅವಳನ್ನ ಎಬ್ಬಿಸೋದಕ್ಕೆ ನೋಡಿದಾಗ ಕನಕನಿಗೆ ತುಂಬಾನೇ ಜ್ವರ ಬಂದು ಅವಳಿಗೆ ಪ್ರಜ್ಞೆ ತಪ್ಪು ಹೋಗ್ಬಿಟ್ಟಿರುತ್ತೆ. ಕನಕ ಕಣ್ತೆಗಿ ನೋಡಿ ಇಲ್ಲಿ ಅಮ್ಮ ಬಂದಿದ್ದೀನಿ ನೋಡಮ್ಮ, ಎದ್ದೋಳಮ್ಮ ಅಂತ ಕುಸುಮ ಅವರು ಕರೀತಿರುವಾಗ ಕನಕ ಎದ್ದಳ್ದೆ ಹಾಗೆ ಮಲ್ಕೊಂಡೇ ಇರ್ತಾಳೆ. ಆಗ ಅಲ್ಲಿಗೆ ಮಂಜ ಅವ್ರು
ಬಂದು, ಅಮ್ಮ ಏನಾಯ್ತಮ್ಮ, ಯಾಕೆ ಅಳ್ತಿದ್ಯಾ ಅಂತ ಕೇಳ್ದಾಗ, ನೋಡು ಜ್ವರ ಬಂದು ಇವಳಿಗೆ ಪ್ರಜ್ಞೆ ಇಲ್ದೇ ಇರೋ ಥರ ಮಲಗಿದ್ದಾಳೆ ಅಂತ ಕುಸುಮ ಅವರು ಅಳ್ತಾ ಹೇಳ್ತಿರ್ತಾರೆ. ಅಮ್ಮ ನೀನೇನು ಟೆನ್ಷನ್ ಮಾಡ್ಕೋಬೇಡಮ್ಮ ಅಂತ ಅಂತ
ಮಂಜ ಹೋಗಿ ಆಟೋ ಕರ್ಕೊಂಡ್ ಬಂದು ಕನಕನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಅರುಣ್ ಕನಕನ್ ಕರ್ಕೊಂಡ್ ಬರೋ ಆಟೋ ಬರೋ ರೋಡಲ್ಲೇ ಹೋಗೋ ಬರೋ ಗಾಡಿನ ಚೆಕ್ ಮಾಡ್ತಿರ್ತಾನೆ. ಹೆಲ್ಮೆಟ್ ಹಾಕೋದೇ ಇರೋರಿಗೆ ಫೈನ್ ಬರಿತಾ ನಿಂತಿರ್ತಾನೆ. ಹಾಗೆ ಅವರ ಹತ್ರ ಕೋಪದಲ್ಲಿ ಮಾತಾಡ್ತಿರುವಾಗ ಅವನ್ ಜೊತೆ ಕೆಲಸ ಮಾಡೋ ಇನ್ನೊಬ್ಬ ಇನ್ಸ್ಪೆಕ್ಟರ್ ಬಂದು, ಯಾಕೋ ಅರುಣ್, ಏನಾಯ್ತು, ಯಾಕೋ ಈ ರೀತಿ ಕೋಪ ಮಾಡ್ಕೋತಿದ್ಯಾ ಅಂತ ಕೇಳ್ತಿರುವಾಗ, ಅಲ್ಲ ಕಣೋ, ಇವ್ರು ತಪ್ಪು ಮಾಡೋದ್ನ ನಾವು ಕೇಳಲೇಬಾರ್ದಾ, ನಮ್ದೇ ತಪ್ಪು ಅಂತ ಬೈತಿದ್ದಾರಲ್ಲ, ಹೋಗಿ ಇವ್ರ ಹತ್ರ ಹೋಗಿ ಫೈನ್ ಕಟ್ಸ್ಕೊ ಹೋಗು ಅಂತ ಅರುಣ್ ಹೇಳ್ದಾಗ ಸರಿ ಆಯ್ತು ಅಂತ ಅವನ ಫ್ರೆಂಡ್ ಹೋಗ್ತಾನೆ. ಆಗ ಕನಕನ್ನ ಆಟೋಲಿ ಕರ್ಕೊಂಡು ಹೋಗ್ತಿರೋದನ್ನ ಅರುಣ್ ನೋಡ್ಬಿಡ್ತಾನೆ. ಹಾಗೆ ತನ್ನ ಗಾಡಿನ ತಗೊಂಡು ಆಟೋಯಿಂದಾನೇ ಫಾಲೋ ಮಾಡ್ಕೊಂಡು ಹೋಗ್ತಾನೆ ಅರುಣ್. ಈ ಕಡೆ ಸೂರ್ಯ ತನ್ನ ಮೊಬೈಲ್ ನೋಡ್ಕೊಂಡು ಕೂತಿರ್ತಾನೆ. ಆಗ ಮೀನಾ ಹೋಗಿ ಸೂರ್ಯನ ಗುರಾಯಿಸ್ತಾ ನೋಡ್ತಿರುವಾಗ, ಏನೇ ಯಾಕಾಗ್ ನೋಡ್ತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ನಿನ್ನೆ ರಾತ್ರಿ ನಿಮ್ಮಣ್ಣನಿಗೆ ಹೊಡೆದಿದ್ದು ನೀವೇ ತಾನೆ ಅಂತ ಮೀನಾ ಕೇಳ್ದಾಗ, ಅವನೇ ಕೆಳಗೆ ಬಿದ್ದ ಅಂತ ಹೇಳಿತ್ತಾನೆ, ಮತ್ತ್ಯಾಕೆ ನಿನಗೆ?
ನನ್ಮೇಲ್ ಡೌಟಾ ಅಂತ ಸೂರ್ಯ ಕೇಳ್ತಾನೆ. ನಿಮ್ಮಣ್ಣ ಮಾತಿಗ್ ಮುಂಚೆ ನಿಮ್ಮನ್ನ ಗುರಾಯಿಸಿದ್ರಲ್ಲ, ಅದನ್ನ ನಾನು ಕ್ಲೀನಾಗ್ ಗಮನಿಸ್ತೀನಿ ಅಂತ ಮೀನಾ ಕೇಳ್ತಾಳೆ. ಆ ಪೆಂಕಿ ಯಾವ ತಾನೇ ನನ್ ನೋಡ್ಕೊಂಡ್ ನಗ್ನಗ್ತಾ ಮಾತಾಡಿದನ್ ಹೇಳು, ಅವನ್ ಮುಖ ಇರೋದೇ ಹಂಗೆ ಕಣೆ ಅಂತ ಸೂರ್ಯ ಹೇಳ್ತಿರುವಾಗ, ಇಲ್ರಿ ನೈಟ್ ಏನೋ ನಡ್ದಿದೆ, ಹೇಳ್ರಿ ಏನ್ ನಡೀತು ಅಂತ ಮೀನಾ ಕೇಳ್ತಿರ್ತಾಳೆ. ಹೌದ್ ಕಣೆ ನಡೀತು, ಏನಿವಾಗ ಅಂತ ಸೂರ್ಯ ಹೇಳ್ದಾಗ, ಹೌದು ಹಾಗಾದ್ರೆ ಏನ್ ನಡೀತು, ನೀವೇನ್ ಮಾಡಿದ್ರಿ ಅವರಿಗೆ ಅಂತ ಮೀನಾ ಕೇಳ್ತಾಳೆ. ಅದೆಲ್ಲ ಹೇಳೋದಿಕ್ಕಾಗೋದಿಲ್ಲ, ಬೇಕಿದ್ರೆ ಅವನತ್ರ ಹೋಗಿ ಕೇಳ್ಕೊ ಹೋಗು ಅಂತ ಸೂರ್ಯ ಹೇಳ್ತಾನೆ. ನಿಮ್ಮಣ್ಣ ಹೆಂಗ್ರಿ ಹೇಳ್ತಾರೆ, ಅವರಿಂದ ಬಾಯಿ ತೆಗ್ಯೋದಿಕ್ಕೂ ಆಗ್ತಿಲ್ವಲ್ಲ, ಅವ್ರ್ ಏನ್ ಮಾತಾಡ್ತಿದಾರೆ ಅಂತ ರೋಹಿಣಿ ಅವರೇ ತಾನೇ ನಮ್ಗೆಲ್ಲ ಹೇಳ್ತಾ ಇರೋದು, ಅವರಿಂದ ಹೇಗೆ ಹೇಳಕ್ಕಾಗುತ್ತೆ ಹೇಳಿ? ನಿನ್ನೆ ರಾತ್ರಿ ನೀವು ನಿಮ್ಮಮ್ಮನ ಹತ್ರ ಏನೇನ್ ಮಾತಾಡ್ತಿದ್ರನ್ನೋದು ನಿಮಗ್ ಜ್ಞಾಪಕ ಇದ್ಯಾ ಅಂತ ಮೀನಾ ಕೇಳ್ತಿರುವಾಗ, ಅದೆಲ್ಲ ಜ್ಞಾಪಕ ಇಲ್ಲ, ಏನ್ ಕೇಳ್ತಿದ್ಯಾ ಅದನ್ನ ಅಂತ ಸೂರ್ಯ ಕೇಳ್ತಾನೆ. ನೀವ್ ಮಾಡ್ತಾ ಇರೋದು ಸ್ವಲ್ಪನೂ ಸರಿ ಇಲ್ಲ ರೀ, ನೀವ್ ನನ್ನತ್ರ ಏನೋ ಮುಚ್ಚಿಡ್ತಿದ್ದೀರಾ, ಏನು ಅಂತ ಹೇಳ್ರಿ ಅಂತ ಮೀನಾ ಹೇಳ್ತಿರುವಾಗ, ನೀನೇನಾದ್ರೂ ಹೇಳ್ಕೊಳ್ಳಿ, ಆದ್ರೆ ನಾನ್ ಕುಡಿದ್ರೆ ನಿಜನೇ ಹೇಳೋದು. ಈ ಸತ್ಯನ ಕಣ್ಹಿಡಿಯೋದಿಕ್ಕೆ ಮಿಷನ್ ಅಂತೆಲ್ಲ ಇದೆಲ್ಲ, ಅದೆಲ್ಲ ನನ್ಗೆ ಅವಶ್ಯಕತೆನೇ ಇಲ್ಲ. ಎರಡ್ ಕಟಿಂಗ್ ಹಾಕಿದ್ರೆ ಸಾಕು, ಎಲ್ಲಾ ವಿಷಯನೂ ತಾನಿಗ್ ತಾನೇ ಆಚೆ ಬಂದ್ಬಿಡುತ್ತೆ. ನಂತರ ಕುಡಿಯೋನ್ಗೆ ಸತ್ಯ ಹೇಳೋದ್ ಮಾತ್ರ ಗೊತ್ತಿರೋದು, ನಾವೆಲ್ಲ ಕುಡಿದ್ರೆ ಸತ್ಯನೇ ಹೇಳೋದು ಕಣೆ ಅಂತ ಸೂರ್ಯ ಹೇಳ್ತಿರುವಾಗ, ಹೌದ್ ಹೌದು ಇದು ಹೋಗಳ್ಬೇಕಾಗಿರೋ ವಿಷಯನೇ, ಇದೆಲ್ಲ ದೊಡ್ಡ ವಿಷಯ ಅಂತ ಹೇಳ್ಕೋತೀರಾ ನೋಡಿ, ನೆನ್ನೆ ಏನ್ ನಡೀತು ಅಂತ ಮೊದ್ಲೇ ಹೇಳ್ತೀರಾ ಇಲ್ವಾ ಅಂತ ಮೀನಾ ಕೇಳ್ತಿರುವಾಗ, ನಿನಗ್ ಸತ್ಯ ಗೊತ್ತಾಗ್ಬೇಕು ಅಂತಂದ್ರೆ ನಾನ್ ನೆಕ್ಸ್ಟ್ ಕೊಡ್ಕೊಂಡ್ ಬರ್ತೀನಲ್ಲ, ಆವಾಗ್ ಬಂದ್ ಕೇಳು ಹೇಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅಷ್ಟ್ರಲ್ಲಿ ಮೀನಾಗೆ ಕುಸುಮ್ ಅವರು ಕಾಲ್ ಮಾಡ್ತಾರೆ. ಮೀನಾ ಕಾಲ್ ರಿಸೀವ್ ಮಾಡಿ ಹೇಳಮ್ಮ ಏನು ಅಂತ ಕೇಳ್ದಾಗ ಮೀನಾ ಅಂತ ಹೇಳ್ಕೊಂಡು
ಕುಸುಮ.